ಸೊ ಈ ಬಾಲಾ ತ್ರಿಪುರ ಸುಂದರಿ ನೋಡಿ, ಅದೇ ಹೇಳಿದ್ನಲ್ಲ, ಅವಳು ನೋಡೋಕ್ಕೆ ಹೋಗಿ ಏನೆಲ್ಲ ಬೋನಸ್ ನನಗೆ ಸಿಕ್ತು. ಟೈಮ್ನಲ್ಲಿ ಏನಾದರೂ ಇಂಥ ಒಂದು ಜಪ, ಇಂಥ ಅನುಷ್ಠಾನ, ಮೆಡಿಟೇಷನ್ ಇದೆಲ್ಲ ಮಾಡಿದ್ರೆ ಅದರಿಗೆ ಫಲ, ಅದರ ಎಫೆಕ್ಟ್ಸು ತುಂಬ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಈ ತಿರುವಲಂಗಾಡು ಯಾಕೆಂದರೆ, ನಾನು ಆಮೇಲೆ ಅದಾದಮೇಲೆ ಒಂದು ಕಡೆ ಹೋಗಿದ್ದೆ, ತಿರ್ಗಾ ತಿರುನಲ್ವೇಲಿಗೆ ಹೋಗಿದ್ದೆ, ಅದು ಇನ್ನೊಂದು ಸಲ ಹೇಳಿನಿ. ಆ ತಿರುನಲ್ವೇಲಿಗೆ ಹೋದಾಗ ಅದೇ ಈ ನಮ್ಮ ಹೇಳಿದ್ನಲ್ಲ, ನಮ್ಮ ಪ್ರಿನ್ಸಿಪಲ್ ಅವ್ರು ರಿಟೈರ್ ಆಗಿದ್ದರು, ನಮ್ಮ ಸ್ವಂತ ಬಳಗ, ಅವ್ರು ಹೇಳಿದರು, ಈ ತಮಿಳ್ನಾಡಿನಲ್ಲಿ ಈ 5 ಸಭೆಗಳಿದೆಯಂತೆ. 5 ಸಭೆ ಅಂದರೆ ಇಲ್ಲಿ ನಟರಾಜ ಶಿವ ತಾಂಡವ ನೃತ್ಯ ಮಾಡಿದ ಸಭೆಗಳಿದೆಯಂತೆ.
ಹ್ಮ್ ಹ್ಮ್.
ಏನು ಸಾಕ್ಷಾತ್ ಶಿವ ಮಾಡಿರೋ 5 ಸಭೆಗಳಿದೆಯಂತೆ.
ಸಾಕ್ಷಾತ್ ಶಿವ,
ಹಾಂ, ಸೊ ಆ 5 ಸಭೆಗಳು ಪಂಚಸಭೆಗಳು ಅಂತ ಹೇಳ್ತಾರೆ. ಆ ಪಂಚಸಭೆಯಲ್ಲಿ ಮೊದಲನೇದು ಕನಕ ಸಭೆ, ಬಂಗಾರದ್ದು ಮಂಟಪ.
ಹ್ಮ್
ಆ ಬಂಗಾರದ ಮಂಟಪ ಎಲ್ಲಿದೆ ಅಂದರೆ ಚಿದಂಬರಂನಲ್ಲಿದೆ.
ಹ್ಮ್
ಅಲ್ಲಿ ಹೋದವರು ಅದಕ್ಕೆ ಅವನ ಕನಕ ಸಭೇಶ ಅಂತ ಹೇಳ್ತಾರೆ. ಹಾಂ, ಅವನ ಕನಕ ಸಭೆಯಲ್ಲಿ ತಾಂಡವ ನೃತ್ಯ ಮಾಡೋದು. ಸೊ ನಾನು ಚಿದಂಬರಂಗೆ 2 ಸಲ ಹೋಗಿದ್ದೀನಿ, ಅದು ನೋಡಿದ್ದೀನಿ. ಸೊ ಕನಕ ಸಭೆ ನೋಡಿದ್ದೀನಿ. ಆಮೇಲೆ ಅದಾದಮೇಲೆ ಬೆಳ್ಳಿ ಸಭೆ ಅಂದರೆ ಬೆಳ್ಳಿನಲ್ಲಿ ಸಭೆ, ಅದೆಲ್ಲಿದೆ ಅಂದರೆ ಅದು ಮಧುರೈನಲ್ಲಿದೆ. ಮಧುರೈನಲ್ಲಿದೆ, ಅಲ್ಲೂ ನಟರಾಜ ನೋಡಿದೆ. ಆದರೆ ಅದು ನಮ್ಗೆ ಅಷ್ಟು ನಾನು ನಮ್ಮ ಅತ್ತೆ ಮನೆ ಹೋಗ್ತಾ ಬರ್ತಾ ನೋಡಿದ್ರೆ ನಾನು ಅದಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿರಲಿಲ್ಲ. ಬಟ್ ಅದು ಸಾಕಷ್ಟು ನೋಡಿದ್ದೀನಿ ನಾನು ಬೆಳ್ಳಿ ಸಭೆ. ಸೊ ಅದು ಮಧುರೈನಲ್ಲಿ ಬೆಳ್ಳಿ ಸಭೆ, ಅಲ್ಲಿ ಇದು ಈಶ್ವರ ತಾಂಡವ ನೃತ್ಯ ಮಾಡಿದ್ದಾನಂತೆ. ಅದಾದಮೇಲೆ ರತ್ನ ಸಭೆ, ರತ್ನ ಖಚಿತ ಮುತ್ತು ಎಲ್ಲ, ಅದು ಇದು ತಿರುವಲಂಗಾಡುನಲ್ಲಿರೋದು.
ಹ್ಮ್ ಹ್ಮ್
ಅದೇ ಹೇಳಿದ್ರೆ ಹೋದ ತಕ್ಷಣ ತುಂಬ ನನಗೊಂದು ಮಂಟಪ ನೋಡಿದೆ, ತುಂಬ ಶೈನಿಂಗ್ ಆಗಿದ್ದು, ಏನು ಕಲ್ಲುಗಳು, ಇದು ತುಂಬ ಬ್ರೈಟ್ ಆಗಿತ್ತು, ಅಲ್ಲೊಂದು ನಟರಾಜ ಇದು ಅಂತ ತುಂಬ ಅದೇ ಫಸ್ಟು ನನ್ನ ಆಕರ್ಷಣೆ ಮಾಡಿದ್ದು. ನೋಡಿದ್ರೆ ಅದೇನಂತೆ ರತ್ನ ಸಭೆ ಅದು.
ಹ್ಮ್
ಅದಾದಮೇಲೆ ಈ ತಿರುನಲ್ವೇಲಿಲೊಂದಿದೆ, ಅಲ್ಲೊಂದು ಈಶ್ವರನ ಟೆಂಪಲ್ ಇದೆ, ದೊಡ್ಡ ಟೆಂಪಲ್, ನೆಲ್ಲಿಯಪ್ಪನ ಟೆಂಪಲ್ ಅಂತ. ಅಲ್ಲಿ ನೀವು ಸುತ್ಕೊಬರೋವಾಗ ಅಲ್ಲಿ ಒಂದು ತಾಮ್ರ ಸಭೆ ಅಂತ ಇಲ್ಲ, ತಾಮ್ರದಲ್ಲಿ ಪೂರ್ತಿ ಮಂಟಪ ತಾಮ್ರ ಕಾಪರ್ ಮಾಡಿರೋದು.
ಹ್ಮ್ ಹ್ಮ್.
ಚಿದಂಬರಲ್ಲೆಲ್ಲ ಪೂರ್ತಿ ಗೋಲ್ಡು, ಮಧುರೈನಲ್ಲೆಲ್ಲ ಸಿಲ್ವರು, ಇಲ್ಲಿ ಎಲ್ಲ ರತ್ನ, ಇಲ್ಲಿ ತಿರುನಲ್ವೇಲಿನಲ್ಲಿ ಎಲ್ಲ ತಾಮ್ರ.
ಗೋಲ್ಡು, ಸಿಲ್ವರ್. ಹ್ಮ್ ಹ್ಮ್ ಹ್ಮ್. ತಾಮ್ರ.
ಸೊ ಅದನ್ನು ಆಕೆ, ನಾನು ಹೋಗಿದ್ದೆ, ನೋಟಿಸ್ ಮಾಡಲಿಲ್ಲ, ಬಟ್ ಈ ಆಕೆ ಎರಡನೇ ಸಲ ಹೋದಾಗ ಆಕೆ ನಂಗೆ ತೋರಿಸ್ಕೊಟ್ರು, ನೋಡು ಇದೇ ತಾಮ್ರ ಸಭೆ, ಇದು ಒಂದು ಈ ಪಂಚಸಭೆಯಲ್ಲಿ ಇದೊಂದು ಅಂತ.
ಹ್ಮ್
ಇದಾದಮೇಲೆ ಆಕೆ ಜೊತೆಲೆ ನೆಕ್ಸ್ಟ್ ಡೇ ಆಕೆ ನನ್ನ ನಮ್ಮ ಕುಟ್ರಾಲಂ ಫಾಲ್ಸ್ಗೆ ಕರ್ಕೊಂಡು ಹೋದ್ಲು.
ಆ ಕುಟ್ರಾಲಂ ಫಾಲ್ಸಲ್ಲೆಲ್ಲ ಸ್ನಾನ ಎಲ್ಲ ಮಾಡ್ದಿಲ್ಲ ಅಂದರೆ ಅಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಎಲ್ಲ ಇದೆ. ಅಲ್ಲಿನ ಸ್ಪೆಷಾಲಿಟಿ ಏನಂದರೆ ಅಲ್ಲಿ ತುಂಬ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆ, ಒಂಥರ ಗುಡಿಸಲು ಥರ ಎಲ್ಲ ಇದೆ, ಅದರಲ್ಲಿ ದೇವರುಗಳೆಲ್ಲ ಇದೆ. ಅಲ್ಲಿ ತುಂಬ ವರ್ಷದ ಹಿಂದೆಯಿಂದ ಇದು ಈ ಚಿತ್ರಕಲೆ, ಆವಾಗೆಲ್ಲ ಈ ಪೇಂಟ್ಸ್ ಎಲ್ಲ ಇರಲಿಲ್ವಲ್ಲ, ವೆಜಿಟೇಬಲ್ ಡೈಸು, ಹೂವಿನ ಡೈಸ್ ಇದೆಲ್ಲ ತೆಗೆದುಕೊಂಡು ಚಿತ್ರಕಲೆ ಮಾಡಿ ಅಲ್ಲಿ ಒಂದೊಂದು ಹಟ್ಟು ಒಂದೊಂದು ಚಿಕ್ಕ ಚಿಕ್ಕ ಬಿಲ್ಡಿಂಗ್ ಇದು ಕೂಡ ಪ್ರಾಕಾರ ಏನು ನೋಡ್ರೆ ಅಲ್ಲೆಲ್ಲ ಒಂದೇ ಚಿತ್ರಕಲೆ ಮಾಡಿದ್ದಾರೆ.
ಹ್ಮ್ ಹ್ಮ್ ವೆಜಿಟೇಬಲ್ ಡೈಸ್.
ಆಮೇಲೆ ಅಲ್ಲೂ ಒಂದು ಮಂಟಪ ಇದೆ, ಚಿತ್ರಕಲಾ ಮಂಟಪ ಅಂತ, ಶಿವಂದು, ಅದು ಚಿತ್ರಕಲೆ.
ಶಿವಂದು.
ಸೊ ಈ 5 ಮಂಟಪಗಳು ಆಕೆ ತೋರಿಸ್ಕೊಟ್ರು. ಸೊ ನಾನು 5 ಅದೇ ಇವಾಗ ನೆನೆಸ್ಕೊಂಡ್ರೆ ನಮ್ಮ ಎಷ್ಟು ಚೆನ್ನಾಗಿತ್ತು ನಮ್ಮ ಅನುಗ್ರಹ ನಮ್ಮ ಮೇಲೆ ಅಂದರೆ, ನನ್ನನ್ನು ಈ 5 ಮಂಟಪಕ್ಕೆ ಕರ್ಕೊಂಡೋಗಿದ್ದಾನೆ.
5 ಮಂಟಪನ ನೋಡಿದ್ದೀರಾ? ಹ್ಮ್. ಓ.
ಈ ತಿರುವಲಂಗಾಡು ಮಾತ್ರ ಪ್ಲ್ಯಾನೇ ಇರಲಿಲ್ಲ
ಹ್ಮ್.
ಏನೋ. ಸೊ 5 ಮಂಟಪನೂ ನೋಡಿದ್ದೀನಿ. ಸೊ ಎಲ್ರಿಗೂ ಅಂದರೆ ಈ ವೀಕ್ಷಕರಿಗೆ ನೀವು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡ್ರೆ ನಿಮ್ಗೊಂದು ಚಾನ್ಸ್ ಸಿಕ್ಕಿದಾಗ ಇಂಥ ಒಂದು ಜಾಗ, ಹಳೇ ನಮ್ಮ ದೇವಸ್ಥಾನಗಳೆಲ್ಲ ಹೋದಾಗ ನಮ್ಮ ಸನಾತನ ಧರ್ಮದಲ್ಲಿ ಏನೇನೆಲ್ಲ ಇದೆ, ಅಲ್ಲಿ ಏನೇನು ನಡೀತಾ ಇದೆ, ಏನೇನಾದರೂ ಅಲ್ಲಿನ ಸ್ಪೆಷಾಲಿಟಿ ಏನೋ ಇದೆಲ್ಲ ಸ್ವಲ್ಪ ತಿಳ್ಕೊಂಡು ಹೋಗಿ ಅದನ್ನೆಲ್ಲ ನೋಡ್ಕೊಬನ್ನಿ ಅಂತ ನಾನು ಹೇಳ್ತೀನಿ.
ಕರೆಕ್ಟ್ ಕರೆಕ್ಟ್.
ಸೊ ನನಗೆ ಇವತ್ತು ಅದು ತಾಂಡವ ನೃತ್ಯ ಮಾಡ್ತಾ ತುಂಬ ಚೆನ್ನಾಗಿದೆ ಇದೆಲ್ಲ. ಸೊ ಈ ಬಾಲಾ ತ್ರಿಪುರ ಸುಂದರಿ ನೋಡಿ, ಅದೇ ಹೇಳಿದ್ನಲ್ಲ, ಅವಳು ನೋಡೋಕ್ಕೆ ಹೋಗಿ ಏನೆಲ್ಲ ಬೋನಸ್ ನನಗೆ ಸಿಕ್ತು ಅಲ್ಲ.
ಹೌದು ಹೌದು.
ಇದನ್ನು ನಾನೇನು ಪವಾಡ ಅಂತ ಹೇಳಲ್ಲ, ಇದೊಂದು ಕೋಇನ್ಸಿಡೆನ್ಸು ಇದೆ. ಅದು ಯಾರ್ಯಾರೋ ಬಂದು ಯಾರೋ ಮಾಡಿ ಇದು ನನಗೆ ಈ ನಮಗೆ ಇಬ್ಬರಿಗೂ ಈ ದರ್ಶನ ಆಗಬೇಕಾಗಿದ್ರೆ ಅದು ಆ ದೇವಿ ಅನುಗ್ರಹ, ಆಕೆ ಎಲ್ಲ ಪ್ಲ್ಯಾನ್ ಮಾಡಿದಾಳಲ್ವ. ಸೊ ಇದಾದಮೇಲೆ ಫೆಬ್ರವರಿಲಿ ಹೋದೆ, ನನಗೆ ಇದು ಶ್ರೀವಿದ್ಯಾ ಪಂಚದಶಾಕ್ಷರಿ ಮಂತ್ರ ಸಿಕ್ಬಿಡ್ತು, ತುಂಬ ಸಂತೋಷ ಅದು ಆಯಿತು. ಅದನ್ನು ಸಾಕಷ್ಟು ನಾನು ಪಠನೆ ಮಾಡ್ತಾಯಿದ್ದೆ. ಅದಾದಮೇಲೆ ಒಂದು ಮಧ್ಯದಲ್ಲಿ ಒಂದು ವಿಸಿಟ್ ಹೋದಾಗ ನಮ್ಮ ಗುರುಗಳಿಗೆ ಹೇಳಿ ಒಂದು ಶ್ರೀಚಕ್ರ ಅವ್ರ ಹತ್ರನೇ ಇಸ್ಕೊಬಂದಿದ್ದೆ ಮನೇಲಿ ಪೂಜೆ ಮಾಡೋಕ್ಕೆ, ಅದು ಮಾಡ್ತಾಯಿದ್ದೆ.
ಹ್ಮ್
ಆಮೇಲೆ ಏಪ್ರಿಲಲ್ಲಿ ತಿರ್ಗಾ ನಾವು ಹೋದ್ವಿ. ನಮಗದು 2-2 ತಿಂಗಳು ಹೋಗಿ ಏನಾದರೂ ಅವ್ರ ಥರ ಒಂದು ಮಂತ್ರ ಇಸ್ಕೋಬೇಕು ಅನ್ನೋ ದೇವರ ಆಶೀರ್ವಾದ ಬೇಕು ನಮಗೆ, ಅದೊಂದು ನಮ್ಗೆ ಅಭ್ಯಾಸ ಆಗೋಯ್ತು. ಸೊ ಏಪ್ರಿಲಲ್ಲಿ ಹೋಗಿದ್ವಿ. ಏಪ್ರಿಲ್ ಹೋದಾಗ ಅದು ತಿರ್ಗಾ ಪೌರ್ಣಮಿ, ಅಲ್ಲಿ ಆವತ್ತು ಚಂದ್ರಗ್ರಹಣ ಆಯಿತು.
ಹ್ಮ್ ಹ್ಮ್.
ಸೊ
ಅಂದ್ರೆ ಶ್ರೀವಿದ್ಯೆ ಮಂತ್ರ ಆದ್ಮೇಲೆ ಇನ್ನೊಂದು ಮಂತ್ರ ಇದೆಯಮ್ಮ?
ಶ್ರೀವಿದ್ಯಾ 15 ಅಕ್ಷರದ್ದು, 15 ಬೀಜಾಕ್ಷರಗಳು.
ಓ, 16.
ಅದಕ್ಕೆ ಒಂದು ಸೇರಿಸಿದ್ರೆ ಇನ್ನೊಂದು ಸೇರಿಸ್ತಾರೆ.
ಹ್ಮ್ ಹ್ಮ್.
ಅದು ಯಾವ್ದು ಸೇರಿಸ್ತಾರೆ ಅಂದ್ರೆ ಶ್ರೀಮ್ ಇರ್ಬೋದು, ಹೀಮ್ ಇರ್ಬೋದು, ಅದು ಪರಂಪರೆ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಗುರು ಮೇಲೆ ಡಿಪೆಂಡ್ ಆಗುತ್ತೆ.
ಓ, ಓಕೆ.
ಸೊ ಅವ್ರು ಅದು ಸೇರಿಸ್ಕೊಟ್ಟಾಗ ಅದನ್ನು ಆ್ಯಡ್ ಮಾಡಿದ್ರೆ ಈ 15 ಜೊತೆಗೆ ಇದು ಮುಂದೆ ಹಾಕಿದ್ರೆ 16 ಷೋಡಶಿ ಅಂತ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವಳಿಗೆ ಷೋಡಶಿ ಅಂತ ಹೇಳೋದು.
ಹ್ಮ್
ಷೋಡಶಿ ಮಂತ್ರ ಅಂದರೆ ಈ 16 ಬೀಜಾಕ್ಷರಗಳು. ಸೊ ನಮಗೆ ಅವ್ರು ಹೇಳಿದ್ರು ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಗೆ ಇನ್ನೊಂದು ಕೊಡ್ತೀನಿ, ಷೋಡಶಿ ಕೊಡ್ತೀನಿ ಅಂತ ಹೇಳಿದರು. ಸೊ ಏಪ್ರಿಲಲ್ಲಿ ಹೋದ್ವಿ.
ಅವತ್ತು ಪೌರ್ಣಮಿ ಜೊತೆಗೆ ಅವತ್ತು ಚಂದ್ರಗ್ರಹಣ. ಸೊ ಆವತ್ತು ಪೌರ್ಣಮಿ ಪೂಜೆ ಎಲ್ಲ ಅವ್ರು ತುಂಬ ಸಂಕ್ಷಿಪ್ತವಾಗಿ ಮಾಡಿ, ಯಾಕಂದರೆ ಅವ್ರ ಆಶ್ರಮದಲ್ಲಿ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಚಂದ್ರಗ್ರಹಣದ ಇಷ್ಟು ಗಂಟೆ ಮೊದಲು ಆಹಾರ ತೆಗೆದುಕೋಬಾರ್ದು, ಅವ್ರ ಅಡುಗೆ ಮನೆಯೆಲ್ಲ ಮುಚ್ಚಿಬಿಡ್ತಾರೆ, ಏನೂ ಮಾಡಲ್ಲ, ಪೂಜೆ ಏನೂ ಮಾಡಲ್ಲ. ಆಮೇಲೆ ಅದು ಯಾವಾಗ ಗ್ರಹಣ ಬಿಡುತ್ತೋ ಆವಾಗಲೇ ಸ್ನಾನ ಮಾಡಿ ಎಲ್ಲ ಮಾಡೋದು. ಅವರೆಲ್ಲ ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾರೆ. ಸೊ ನಾವು ಹೋಗಿದ್ವಿ, ಚಂದ್ರಗ್ರಹಣ ಅಂತ ಗೊತ್ತಿತ್ತು. ಅದೇ ನಾವು ಗೊತ್ತಿತ್ತು, ನಾವು ವಾಪಸ್ ಬರುವಾಗ ಮಧ್ಯದಲ್ಲಿ ಗ್ರಹಣದ ಟೈಮು, ಯಾವ ಗ್ರಹಣದ ಟೈಮ್ನಲ್ಲಿ ಟ್ರಾವೆಲ್ ಮಾಡಬೇಕು, ಇವತ್ತು ಅಲ್ಲೇ ಇದ್ಬಿಟ್ಟು ನಮಗೆ ನೆಕ್ಸ್ಟ್ ಡೇ ನಾವು ಪ್ಲ್ಯಾನ್ ಹಾಕ್ಕೊಂಡ್ವಿ, ಮಧುರೆಗೆ ಹೋಗೋಣ ಅಲ್ಲಿಂದ ಅಂತ ಪ್ಲ್ಯಾನ್ ಹಾಕ್ಕೊಂಡೇ ಹೋಗಿದ್ವಿ. ಸೊ ಬೆಳಗ್ಗೆ ಹೋದ್ವಿ, ಅವ್ರು ಮಂತ್ರ ಕೊಟ್ಟರು, ಸಂಕ್ಷಿಪ್ತವಾಗಿ ಅವತ್ತು ಪೂಜೆ ಮಾಡಿದ್ರು, ಬೇಗ ಆಹಾರ ಕೊಟ್ಬಿಟ್ರು ನಮ್ಗೆ 11 ಗಂಟೆಗೆಲ್ಲ ಆಹಾರ ಕೊಟ್ಬಿಟ್ರು. ಅದೆಲ್ಲ ತಿಂದ್ಬಿಟ್ವಿ ನಾವು. 3 ಗಂಟೆಗೆ ನಾವು ಗ್ರಹಣ ಶುರು ಆಗುತ್ತೆ. ಸೊ ಅದು 7 ಗಂಟೆವರೆಗೂ 4 ಅವರ್ಸ್ ಗ್ರಹಣ. ಸೊ ನನಗೆ ಗೊತ್ತಿತ್ತು ಮೊದಲೇ ಹೀಗೆ ಈ ಗ್ರಹಣ ಟೈಮ್ನಲ್ಲಿ ಏನಾದರೂ ಇಂಥ ಒಂದು ಜಪ, ಇಂಥ ಅನುಷ್ಠಾನ, ಮೆಡಿಟೇಷನ್ ಇದೆಲ್ಲ ಮಾಡಿದ್ರೆ ಅದರಿಗೆ ಫಲ, ಅದರ ಎಫೆಕ್ಟ್ಸು ತುಂಬ ಚೆನ್ನಾಗಿರುತ್ತೆ ಅಂತ. ಪೂಜೆ ಮಾಡಲ್ಲ ಆ ಟೈಮ್ನಲ್ಲಿ, ಆಹಾರ ತಿನ್ನಲ್ಲ, ಬಟ್ ನಾವು ಕೂತ್ಕೊಂಡು ಒಂದು ಜಾಗದಲ್ಲಿ ಉಪಾಸನೆ ಮಾಡ್ಬೋದು, ಜಪ ತಪ ಅಂತ ಅದೆಲ್ಲ ಮಾಡ್ಬೋದು. ಸೊ ನಾನು ಅಂದ್ಕೊಂಡೆ, ಹೇಗಿದ್ರು ಅಲ್ಲಿರ್ತೀವಿ, ಇಷ್ಟೊಂದು ಮಂತ್ರಗಳು ನಿಮ್ಗೆ ಆಗಲೇ ಆಗ್ಬಿಟ್ಟಿದೆ. ಸೊ ಈ ಮಂತ್ರಗಳೆಲ್ಲ ಅಲ್ಲಿ ಕೂತ್ಕೊಂಡು ಚಂದ್ರಗ್ರಹಣ ಟೈಮ್ನಲ್ಲಿ ಇದು ಜಪ ಮಾಡೋಣ ಅಂತ ನಾವು ಊಟ ಎಲ್ಲ ಮಾಡಿಕೊಂಡು 3 ಗಂಟೆಗೆ ಹೋದ್ವಿ. ತುಂಬ ಹತ್ತಿರ ನಮ್ಮ ಆಶ್ರಮದಲ್ಲಿ ಇದಿದೆಯಲ್ಲ, ಶ್ರೀಯಂತ್ರ ಇದೆಯಲ್ಲ, ಮೇರು ಇದೆಯಲ್ಲ, ಅದರ ಪಕ್ಕದಲ್ಲೇ ನಮಗೆ ಒಂದು 4, ನಾವಿದ್ದಿದ್ದೀವಿ 3-4 ಜನನ ಅಲ್ಲಿ ಆವತ್ತು ಸಾಧಕರು, ಬೇರೆಯವರೆಲ್ಲ ಬಂದು ಹೊರಟೋಗಿದ್ರು. ಇವರೆಲ್ಲ ಅವ್ರ ಅಂಬ ಅವರೆಲ್ಲ ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರವ್ರ ರೂಮ್ಗೆ ಹೊರಟೋಗಿದ್ರು. ನಾವು 4 ಜನ ಅಲ್ಲಿ ಕೂತಿದ್ವಿ. ಅಲ್ಲಿ ಚಂದ್ರಗ್ರಹಣ, ಒಂದು ಆರ್ಡಿನರಿ ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತಿದ್ವಿ. ಸೊ ಕೂತಿದ್ದೆ. ಆಮೇಲೆ ಒಂದೊಂದಾಗಿ ತುಂಬ ಗೊತ್ತು ಟೈಮ್ ಇತ್ತ ಅಂತ. ಸೊ ಒಂದು ಇಷ್ಟು ಗಣೇಶ ಜಪ ಮಾಡಿದೆ, ಸೊ ಎಲ್ಲ ಜಪ ಒಂದೊಂದು ಮಂತ್ರ ನಾವು ಜಪ ಮಾಡ್ತಾಯಿದ್ವಿ. ನಮಗೆ ತೋರಿಸಿ ಧ್ಯಾನ ಮಾಡಿದ್ರು, ಅವರು ಮಾಡ್ತಾಯಿದ್ರು ನಮ್ಮ ಯಜಮಾನರು. ನನಗೇನು ಆಶ್ಚರ್ಯ ಅಂದರೆ, ನಾನು ಯಾವತ್ತು ಅವರಾದರೂ ಒಂದು ಅರ್ಧ ಗಂಟೆ 1 ಗಂಟೆ ಸ್ಥಿರವಾಗಿ ಕೂತ್ಕೊಳ್ತಾರೆ ಒಂದು ಕಡೆ ಮೆಡಿಟೇಷನ್ ಅಂತ. ನನ್ನ ಕೈಲಿ ಕೂತ್ಕೊಳ್ಳೋಕೆ ಕಷ್ಟ, ನನಗೆ ಸ್ವಲ್ಪ ರಜಸ್ ಜಾಸ್ತಿ, ಆ್ಯಕ್ಟಿವಿಟಿ ಜಾಸ್ತಿ, ನನ್ನ ಕೈಲಿ ಕೂತ್ಕೊಳ್ಳೋದು. ಸೊ ನನಗೊಂದು 20 ನಿಮಿಷ 30 ನಿಮಿಷ ಕೂತ್ರೇ ಮೆಡಿಟೇಷನ್ಗೆ ಕಷ್ಟ ನನಗೆ. ಸೊ ನನ್ನ ಕೈಲಿ ಅಷ್ಟು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅವಳು. ನಾನು ಆವತ್ತು 3 ಗಂಟೆಯಿಂದ 7 ಗಂಟೆವರೆಗೂ 4 ಅವರ್ಸ್ ಕದಲ್ದೆ ಒಂದು ಪ್ಲಾಸ್ಟಿಕ್ ಚೇರ್ನಲ್ಲಿ ಕೂತಿದ್ದೆ.
ಜಪ ಮಾಡ್ತಾ.
ಜಪ ಮಾಡ್ತಾ ಆಮೇಲೆ ನನಗೇನು ತೋಚದೆ ವಿಷಯ ಅಂತೂ ನಾ ಕದಲಿಲ್ಲ. ನನಗೆ ಆಶ್ಚರ್ಯ. ನಾನು ಕಣ್ಣು ತೆಗೆದು ಈ ಟೈಮ್ ನೋಡಿದಾಗ 7 ಗಂಟೆ, 4 ಅವರ್ಸ್ ಅದು ಹೇಗೆ ಕೂತೆ, ಆ ದೇವಿ ನನಗೆ ಹೇಗೆ ಶಕ್ತಿ ಕೊಟ್ಟಳು, ಹೇಗೆ ನನಗೆ ಅಲ್ಲಿ ಕೂರಿಸಿದ್ಲು, ನನ್ನ ಕೈಲಿ ಏನು ಮಾಡಿಸ್ಲು ಗೊತ್ತಿಲ್ಲ. ಆದರೆ ನಾನು ಎಲ್ಲ ಜಪನೂ ಮಾಡಿದೆ, ಮಧ್ಯೆ ಮಧ್ಯದಲ್ಲಿ ಏನೋ ಧ್ಯಾನ ಮಾಡಿದೆ, ಇವರು ಮಾಡಿದ್ರು. ಆದರೆ ಇವತ್ತಿಗೂ ಅಂಥ ಒಂದು ಅಷ್ಟು ಸ್ಥಿರವಾಗಿ ಆ ಅಷ್ಟು ಗಂಟೆ ಹೊತ್ತು ನಾನು ಕೂತಿದ್ದೇ ಇಲ್ಲ. ಸೊ ಅದು ಅವಳ ಪ್ರೇರಣೆ ಶಕ್ತಿ, ಅವಳ ಅನುಗ್ರಹ ಇಲ್ಲ, ಅದು ಆಗ್ತಾನೇ ಇರಲಿಲ್ಲ.
ಹೌದು.
4 ಅವರ್ಸ್ ನಾನ್ ಸ್ಟಾಪ್ ನಾನು ಕೂತಿದ್ದೀನಿ, ಕೈ ಕಾಲು ಆಡಿಸ್ದೆ, ನಾನು ಹೇಳ್ದೆ, ಕಣ್ಣು ತೆಗೀದೆ, 4 ಅವರ್ಸ್ ಕೂತಿದ್ದೆ ಅಂದರೆ ನನಗೆ ಆಶ್ಚರ್ಯ ಇವತ್ತಿಗೂ ಅದು ನೆನೆಸ್ಕೊಂಡ್ರೆ ಅದು. ಸೊ ತುಂಬ ಎಲ್ಲ ಒಂದು ಇಂಥ ಒಂದು ಎಕ್ಸ್ಪೀರಿಯನ್ಸ್ ಆಗ ಒಂದು ಆನಂದ, ಮನಸ್ಸಿಗೆ ಶಾಂತಿ, ಆನಂದ ಇಷ್ಟೇ ತಾನೇ.
ಹೌದು.
ಆಮೇಲೆ ಬಂದ್ವಿ, ಸ್ನಾನ ಮಾಡಿದ್ವಿ, ಅವ್ರು ಏನೋ ಫಲಹಾರ ಕೊಟ್ಟರು, ತಿಂದ್ವಿ. ಬೆಳಗಿನ ಜಾವ 5 ಗಂಟೆಗೆ ಎದ್ವಿ. ಅಲ್ಲಿಂದ ಒಂದು 3 ಅವರ್ಸ್ ಆಗುತ್ತೆ ಮಧುರೈಗೆ. ನಾವು ಹೋದ್ವಿ. ಮಧುರೈನಲ್ಲಿ ಇದು ನಾನು ಮೊದಲು ಹೇಳಿದ್ನಲ್ಲ, ನನಗೆ ಆಕೆ ಅನುಗ್ರಹ ಮಾಡಿದ್ಲು ಅಂತ ಶ್ರೀವಿದ್ಯೆಗೆ ಹೋಗೋಕೆ ಮುಂಚೆ, ಅದಾದಮೇಲೆ ಇದೇ ಮಧುರೈ ವಿಸಿಟು. ಸೊ ಅಂದರೆ ಈ 15-16 ತಿಂಗಳಲ್ಲಿ ಎಲ್ಲ ನನಗೆ ಕೊಡಿಸ್ಬಿಟ್ಲಲ್ಲ ಮೀನಾಕ್ಷಿ.
ಹೌದು.
ಹಾಂ, ಸೊ ಅದಕ್ಕೋಸ್ಕರ ಆಕೆಗೆ ನಾನು ಒಪ್ಪಿಸ್ಬೇಕಲ್ಲ.
ಸೊ ನೀವು ಮಂತ್ರ ಪಡ್ಕೊಂಡ ಮೇಲೇನೆ ಎಲ್ಲಾ ಕಡೆ ವಿಸಿಟ್ ಮಾಡಕ್ಕಾಗಿದ್ದು ಅಲ್ವಾ ಅಮ್ಮ?
ಆ ದೇವ್ರು ಕರ್ಸ್ಕೊಂಡ್ಲು, ಒಂದೊಂದು ನನಗಂತ ಒಂದೊಂದು ಇದು ಮಾಡಿದ್ಲು.
ಹೌದು ಹೌದು.
ಸೊ ನಾನು ಆವತ್ತು ಮಧುರೈಗೆ ಹೋಗಿ, ಅದೇ ಅವತ್ತೇನೇ ಅಷ್ಟು ಇದು ಇಲ್ಲ, ಜನ ಇರಲಿಲ್ಲ, ಕ್ರೌಡ್ ಇರಲಿಲ್ಲ, ನಮಗೆ ಈಸಿಯಾಗಿ ದರ್ಶನ ಆಯಿತು. ತಿರ್ಗಾ ಎಲ್ಲ ಅದೇ ಪಿಲ್ಲರ್ ಮೇಲೆ ಕೂತ್ಕೊಳ್ಳೋಕೆ ಹೋದೆ, ಅಲ್ಲಿ ಅವಾಗ ಕೂರಿಸ್ಲಿಲ್ಲ ನನ್ನನ್ನು, ಇಲ್ಲಿ ಕೂತ್ಕೋಬಾರ್ದು ಬಿಟ್ರು. ಬೇರೆ ಕಡೆ ಕೂತ್ವಿ, ಆ ಪ್ರಾಕಾರದಲ್ಲೇ ಕೂತ್ವಿ. ನಮಗೆ ಷೋಡಶಿ ಇದಾಗಿತ್ತು, ದೀಕ್ಷೆ ಆಗಿತ್ತು. ಆ ಒಂದು ಮಾಲೆ ಜಪ ಮಾಡಿದ್ವಿ. ಅಮ್ಮ ನಿನ್ನ ಕೃಪೆ ಸಿಕ್ಕಿದೆ, ಇದು ನಿನಗೆ ಒಪ್ಪಿಸ್ತಾ ಇದ್ದೀನಿ ನನಗೆ ಸಿಕ್ಕಿರೋದನ್ನು ಅಂತ ಆಕೆಗೆ ಮಾಡಿದ್ವಿ. ಆಮೇಲೆ ಮಧುರೆಯಿಂದ ನಾವು ವಾಪಸ್ಸು ಕೊಯಂಬತ್ತೂರಿಗೆ ವಾಪಸ್ ಬಂದ್ಬಿಟ್ವಿ. ಸೊ ಇದು ಒಂದು ಇದೊಂದು I mean ನಾನು ಪವಾಡ ಅಂತ ಹೇಳಲ್ಲ, ಇದು ಒಂದು ಅನುಭವ ನನಗೆ.